ಸಿಎಂ ಸಿದ್ದರಾಮಯ್ಯ ಅವರೇ, ನೀವು ಸಾಚಾ ಆಗಿದ್ರೆ ಕೆಂಪಣ್ಣ ಆಯೋಗದ ವರದಿ ಬಿಡುಗಡೆ ಮಾಡಿ, ನೀವು ಸಾಚಾ ಎನ್ನುವುದು ಗೊತ್ತಾಗುತ್ತೆ ಎಂದು ಬೆಳಗಾವಿ ಸಂಸದ ಜಗದೀಶ್ ಶೆಟ್ಟರ್ ಬಹಿರಂಗ ಸವಾಲನ್ನ ಹಾಕಿದ್ರು. ಬೆಳಗಾವಿಯಲ್ಲಿ ಮಾಧ್ಯಮಗಳ ಜೊತೆಗೆ ಮಾತನಾಡಿ, ಪದೇ ಪದೇ ನಾನು ಪ್ರಾಮಾಣಿಕ ಎಂದು ಹೇಳಿಕೊಳ್ಳುತ್ತಿರುವ ಸಿದ್ದರಾಮಯ್ಯನವರು ನಿಮ್ಮ ಪ್ರಾಮಾಣಿಕತೆ ಎಲ್ಲಿದೆ ಎಂದು ಪ್ರಶ್ನಿಸಿದ ಜಗದೀಶ್ ಶೆಟ್ಟರ್, ಸದನದಲ್ಲಿ ಮುಡಾ ಹಗರಣದ ಬಗ್ಗೆ ನಿಲುವಳಿ ಸೂಚಿಸಿದಾಗ ಚರ್ಚೆಗೆ ಅವಕಾಶ ಕೊಡಲಿಲ್ಲ. ಆದರೆ ಸದನದಲ್ಲಿ ಉತ್ತರ ಕೊಡದೆ ಮಾಧ್ಯಮಗೋಷ್ಠಿ ನಡೆಸಿ ಉತ್ತರ ಕೊಟ್ಟಿದ್ದೀರಿ. ಇದನ್ನೆಲ್ಲವನ್ನ ನೋಡಿದಾಗ ನೀವು ತಪ್ಪು ಮಾಡಿರೋದು ಗೊತ್ತಾಗ್ತಾ ಇದೆ ಎಂದು ತಿರುಗೇಟು ಕೊಟ್ಟರು. ಇನ್ನು ಅರ್ಕಾವತಿ ಹಗರಣ ಬಗ್ಗೆ ನಾನು ಧ್ವನಿ ಎತ್ತಿದ್ದೆ. ನ್ಯಾಯಮೂರ್ತಿ ಕೆಂಪಣ್ಣ ಆಯೋಗ ನೀಡಿದ ವರದಿಯನ್ನ ಸದನದಲ್ಲಿ ಮಂಡನೆ ಮಾಡುವಂತೆ ಒತ್ತಾಯಿಸಿದ್ರು.
ಮೈಸೂರು ಪಾದಯಾತ್ರೆ ಆಯಿತು. ಈಗ ಬಳ್ಳಾರಿ ಪಾದಯಾತ್ರೆಗೂ ಕೂಡ ಸಿದ್ಧತೆಯನ್ನು ಮಾಡಿದ್ರೆ, ಈ ಕಳೆದ 2 ದಿನಗಳ ಹಿಂದಷ್ಟೇ ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಸಭೆ ಕೂಡ ಆಯಿತು.
ವಾಲ್ಮೀಕಿ.
ನಾವು ಅನುಮತಿಯನ್ನು ಪಡಿತೇವೆ ಮತ್ತು ದೊಡ್ಡ ಹಗರಣ ಇದೆ, ಇದು ವಾಲ್ಮೀಕಿ ಹಗರಣ ದೊಡ್ಡ ಹಗರಣ ಇದೆ. ಅದೊಂದು ಜಿಲ್ಲೆಗೆ ಸಂಬಂಧಿಸಿದ್ದು, ನಗರಕ್ಕೆ ಸಂಬಂಧಿಸಿದ್ದು.
ಅದೊಂದು ನಗರಕ್ಕೆ ಸೀಮಿತವಾಗಿರುವಂಥದ್ದು.
ಅದು DKShi ಅವರ ಅಣತಿಯಂತೆ ನಿಮ್ಮ ರಾಜ್ಯಾಧ್ಯಕ್ಷರು ಮಾಡ್ತಿದ್ದಾರೆ ಅನ್ನುವಂಥದ್ದು ನಿಮ್ಮ ಪಕ್ಷದವ್ರದ್ದೇ ಆರೋಪ ಮಾಡ್ತಿದ್ದಾರೆ ಯತ್ನಾಳ್ ಅವರು.
ನೋಡಿ, ಅದಕ್ಕೆ ನಾ ಈ ವಿಚಾರದ ಬಗ್ಗೆ ನಾ ಹೆಚ್ಚು ಚರ್ಚೆ ಮಾಡ್ಲಿಕ್ಕೆ ಹೋಗುದಿಲ್ಲ. ಎಲ್ಲ ವಿಚಾರವನ್ನ ವರಿಷ್ಠರು ಗಮನ ಹರಿಸಿರ್ತಾರೆ. ಅವರು ಸರಿಯಾದಂಥ ರೀತಿಯಲ್ಲಿ ಸರಿಯಾದಂಥ ಟೈಮ್ದಲ್ಲಿ ಅವರು ಕ್ರಮ ಕೈಗೊಂತಾರೆ ಅನ್ನುವಂಥ ಹೋಪ್ಸ್ ಇಟ್ಕೊಂಡು.
ಯಾಕಂದ್ರೆ
ಅಲ್ಲ, ನೀವು
ಸರಿ,
ಅಲ್ಲ ಸರ್, ಈಗ ಬಿಜೆಪಿ ದೊಡ್ಡ ಪಕ್ಷ, ಶಿಸ್ತಿನ ಪಕ್ಷ, ಹಾಗೆ ಹೀಗೆ ಅಂತಾರೆ. ಯಾಕೆ ಕ್ರಮ ಕೈಗೊಳ್ಳಕ್ ಆಗ್ತಿಲ್ವಾ ಅಂತೆ ಹೈಕಮಾಂಡ್ಗೆ?
ಬಂಡಾಯ ನಾಯಕರು.
ಈಗ ನಾನು ಹೈಕಮಾಂಡ್ ಅಲ್ಲ, ಅದಕ್ಕೆ ನಾನು ಹೇಳ್ತೀನಿ, ಇದೆಲ್ಲವನ್ನೂ ವರಿಷ್ಠರು ಸಾಂದರ್ಭಿಕವಾಗಿ ಗಮನ ಹರಿಸ್ತಿರ್ತಾರೆ. ಸಂದರ್ಭ ಬಂದಾಗ ಅವ್ರು ಏನು ಮುಂದಿನ ಕ್ರಮ ಕೈಗೊಳ್ಬೇಕು, ಎಲ್ಲರ ಜೊತೆ ಮಾತಾಡಿ ಅದನ್ನ ಮಾಡುವಂಥ ಕೆಲಸ ಅವ್ರು ಮಾಡೇ ಮಾಡ್ತಾರೆ ಡೆಫಿನೆಟ್ಲಿ.
ಅಂದ್ರೆ ಬಿಜೆಪಿ ಮೇಲೆ ಯಾವುದೋ ಭಿನ್ನಾಭಿಪ್ರಾಯ ಯಾವೂ ಇಲ್ಲ ನಾಯಕರು.
ನೀವು ಬಳ್ಳಾರಿ ಪಾದಯಾತ್ರೆಗೆ ಹೋಗ್ತೀರಾ ಸರ್?
ನನ್ನ ಪ್ರಕಾರ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಏನ ಇದ್ರು ಹೆಚ್ಚು ಕಡಿಮೆ ಇದ್ರು ಅದ್ರ ಮೇಲೆ ಇದ್ದಂಥ ವರಿಷ್ಠರು ಅದನ್ನ ಬಗೆಹರಿಸ್ತಾರೆ ಅನ್ನುವಂಥ ಹೋಪ್ಸ್ ಇದೆ.
ಸರ್, ಈಗ ಕಾಂಗ್ರೆಸ್ ಕೆಲವೊಂದಿಷ್ಟು ಪ್ರಣಾಳಿಕೆಯನ್ನ
ಬಳ್ಳಾರಿ ಪಾದಯಾತ್ರೆಗೆ ಹೋಗ್ತೀರಾ ಸರ್? ಬಳ್ಳಾರಿ ಪಾದಯಾತ್ರೆಗೆ ಹೋಗ್ತೀರಾ?
ಅದು.
ನೋಡ್ರಿ, ನಾವೊಂದು ಹೇಳ್ತೀನಿ, ಇವತ್ತು ಪಕ್ಷಕ್ಕೆ ಬದ್ಧರಿದ್ದಂಥ ವ್ಯಕ್ತಿ ನಾನು. ಪಕ್ಷದವರು ಏನೇನು ನಿರ್ಧಾರಗಳು ಕೈಗೊಳ್ತಾರೆ ಅದ್ರ ಪ್ರಕಾರ ನಡ್ಬೇಕು.
ಸರ್, ಈಗ ಕಾಂಗ್ರೆಸ್ ಕೆಲವೊಂದಿಷ್ಟು ಘೋಷಣೆಗಳನ್ನ, ಪ್ರಣಾಳಿಕೆಯನ್ನ ಘೋಷಣೆ ಮಾಡಿತ್ತು ಮೊದಲಿಗೆ. ಈಗ ಇದು ಗ್ಯಾರಂಟಿ ಸೇರಿದಂತೆ.
ಕೂಡಲ ಸಂಗಮದಿಂದ ಬಳ್ಳಾರಿ ಪಾದಯಾತ್ರೆಗೆ ಹೋಗ್ತೀರಾ ಎಂಬ ಪ್ರಶ್ನೆಗೆ, ನಾನು ಪಕ್ಷಕ್ಕೆ ಬದ್ಧ ಇರೋ ವ್ಯಕ್ತಿ, ಪಕ್ಷ ಕೈಗೊಳ್ಳುವ ನಿರ್ಧಾರದಂತೆ ನಾನು ನಡೆದುಕೊಳ್ತೇನೆ. ಟಿಬಿ ಡ್ಯಾಂ ಗೇಟ್ ಸರಿಯಾಗಿ ಇದೆಯೋ ಇಲ್ವೋ ಎನ್ನುವುದು ನೋಡೋಕೆ ಆಗಿಲ್ಲ ಅಲ್ಲಿನ ಕಾಂಗ್ರೆಸ್ ಸಂಸದ ರಾಜಶೇಖರ್ ಹಿಟ್ನಾಳ್ ಆರೋಪಿಸಿದ್ದಾರೆ. ಕಳೆದ 6 ತಿಂಗಳಿನಿಂದ ಕಾರ್ಯನಿರ್ವಾಹಕ ಇಂಜಿನಿಯರ್ ಹುದ್ದೆ ಖಾಲಿ ಇದೆ. ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂದ್ರೆ ಕೆಲಸ ಹೇಗೆ ಆಗಬೇಕು ಎಂದು ಅವರ ಪಕ್ಷದ ಸಂಸದರೇ ಪ್ರಶ್ನಿಸಿದ್ದಾರೆ ಎಂದು ಜಗದೀಶ್ ಶೆಟ್ಟರ್ ಕಿಡಿಕಾರಿದ್ರು. ರಾಜಶೇಖರ್ ಹಿರೇಮಠ್, KNN Kannada, Belagavi.